Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಬ್ಲೌಸ್ ವರ್ಕ್ ಡಿಸೈನ್ಸನ್ನು ತೋರಿಸ್ತಾ ಇದ್ದೀನಿ. ಒಂದೇ ಒಂದು ಬ್ಲೌಸೇನೆ, ಜಾಸ್ತಿ ತೋರಿಸ್ತಾ ಇಲ್ಲ. ಬ್ಲೌಸು ಮತ್ತು ಸೀರೆಗೆ ಫಾಲ್ಸು ಅಂಡ್ ಹಂಗೇನೆ ಕುಚ್ಚು ಎಲ್ಲ ಸೇರಿ ಇದಕ್ಕೆ two thousand five hundred rupees ಆಗುತ್ತೆ ವಿತ್ ಸ್ಟಿಚಿಂಗ್ ಬ್ಲೌಸ್ ಕೂಡ. ನೋಡ್ತಾ ಇರೋದು ನೋಡ್ತಾ ಇರ್ಬೋದು ಇಲ್ಲಿ ನೀವು. ಬ್ಲೌಸ್ಗೂ ಕೂಡ ಅಷ್ಟೇ ಸಿಂಪಲಾಗಿ ಹ್ಯಾಂಡ್ ವರ್ಕು ಆ್ಯಂಡ್ ಸಿಂಪಲಾಗಿ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತೈತೆ. ಈ ನೆಕ್ ಶೇಪ್ ಕೊಟ್ಟಿರೋದ್ರಿಂದ ನಮಗೆ ಒಂಥರ ಗ್ರ್ಯಾಂಡಾಗಿ ಕಾಣಿಸ್ತಾ ಐತೆ. ನೋಡ್ತಾ ಇರ್ಬೋದು ನೀವು. ಇಲ್ಲಿ ಡಿಸೈನ್ ಬಂದುಬಿಟ್ಟು ವರ್ಕ್ ಎಂಬ್ರಾಯ್ಡ್ರಿ ವರ್ಕ್ದು ಡಿಸೈನ್ ಬಂದುಬಿಟ್ಟು ಈ ರೀತಿಯಾಗಿ ಬರುತ್ತೆ. ಹ್ಯಾಂಡ್ ಎಂಬ್ರಾಯ್ಡ್ರಿ ಇದು, ಮಿಷಿನ್ ಮಿಷಿನ್ ವರ್ಕ್ ಅಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಬ್ಯಾಕು ಹೈನೆಕ್ ಬರುತ್ತೆ. ಡೋರಿಗೂ ಅಷ್ಟೇ, ಇಲ್ಲಿ ಡೋರಿಗೂ ಕೂಡ ವರ್ಕ್ ಮಾಡಿಸ್ಬಿಟ್ಟು ಈ ರೀತಿಯಾಗಿ ಮಾಡಿರ್ತಕ್ಕಂತಹದ್ದು. ಹಾಗೇನೆ ಇವಾಗ ಫ್ರಂಟ್ ಬಂದರೆ ನಿಮಗೂ ಫ್ರಂಟು ಕೂಡ ವರ್ಕ್ ಇರುತ್ತೆ. ಫ್ರಂಟ್ ನೋಡ್ತಾ ಇರ್ಬೋದು, ಫ್ರಂಟು ಕೂಡ ಒಂದು ಕಡೆ ನಮಗೆ ಈ ರೀತಿಯಾಗಿ ವರ್ಕ್ ಬರುತ್ತೆ. ಇದು ಬಂದ್ಬಿಟ್ಟು ಹ್ಯಾಂಡ್ ವರ್ಕು, ಮಿಷಿನ್ ವರ್ಕ್ ಅಲ್ಲ, ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ. ತುಂಬ ಜನ ಮಿಷಿನ್ ವರ್ಕ್ ಅಂತ ಕೆ ಕನ್ಫ್ಯೂಸ್ ಆಗಿಬಿಡ್ತೀರಾ. ಸೊ ಅದರಿಂದಾಗಿ ಹ್ಯಾಂಡ್ಸ್ಗೂ ಕೂಡ ಬಂದುಬಿಟ್ಟು ಈ ರೀತಿಯಾಗಿ ಬಾರ್ಡರ್ನ ಕೊಡಿಸಿರ್ತಕ್ಕಂಥದ್ದು. ಯಾಕಂದರೆ ಜರಿ ಇರೋದ್ರಿಂದ ಚಿಟಾಸ್ ಮಾಡಿಸಿಲ್ಲ ನಾನು. ಫುಲ್ಲು ಬ್ಲೌ ಹ್ಯಾಂಡ್ಸ್ಗೆ ಫುಲ್ಲು ಬಂದುಬಿಟ್ಟು ಬಾರ್ಡರ್ ಬರುತ್ತೆ. ಬಾರ್ಡರಲ್ಲಿ ತುಂಬಾ ಜರಿ ಇತ್ತು, ಸೊ ಅದರಿಂದಾಗಿ ಚಿಟಾಸ್ ಮಾಡಿಸಿಲ್ಲ, ಯಾಕಂದರೆ ಜರಿ ಎಲ್ಲ ಒಂಥರ ಆಗೋಗ್ಬಿಡುತ್ತೆ. ಇದು ಬಂದುಬಿಟ್ಟು ಸ್ಯಾರಿ. ಸ್ಯಾರಿಗೆ ಬಂದುಬಿಟ್ಟು ಸಿಂಪಲ್ಲಾಗಿ ರಿಂಗ್ ಬೀಡ್ಸ್ ಕುಚ್ಚನ್ನು ಹಾಕಿರೋದು ನೋಡ್ತಾ ಇರ್ಬೋದು ನೀವು. ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ರಿಂಗ್ ಬೀಡ್ಸ್ ಕುಚ್ಚು ಇದು. ಈ ಕುಚ್ಚು ಹಾಕುವುದಕ್ಕೆ ಟೂ ಫಿಫ್ಟಿ ಆಗುತ್ತೆ. ಫಾಲ್ಸ್ ಹಾಕುವುದಕ್ಕೆ ನಾನು ಜಸ್ಟ್ ಫಿಫ್ಟಿ ರುಪೀಸ್ ಅಷ್ಟೇ ಈಸ್ಕೊಂಡಿದ್ದೀನಿ, ಯಾಕಂದರೆ ಮಿಷಿನಲ್ಲೇ ಹಾಕಿರೋದ್ರಿಂದ ಫಾಲ್ಸು ಫಿಫ್ಟಿ ರುಪೀಸ್ ಅಷ್ಟೇ. ಹೆಂಬೆ ನಿಮಗೇನಾದರೂ ಹೆಮ್ಮಿಂಗ್ ಮಾಡಿದ್ರೆ ಫಾಲ್ಸು ಏಯ್ಟಿ ರುಪೀಸ್ ಅಥವಾ ಹಂಡ್ರೆಡ್ ರುಪೀಸ್ ಈಸ್ಕೊತೀನಿ. ಮಿಷಿನಲ್ಲೇ ಸ್ಟಿಚಿಂಗ್ ಆದರೆ ಫಿಫ್ಟಿ ಟು ಸಿಕ್ಸ್ಟಿ ರುಪೀಸ್ ಅಷ್ಟೇ. ನೋಡ್ತಾ ಇದ್ದೀರಲ್ಲ, ಬ್ಲೌಸು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಬ್ಲೌಸ್ ಇದು. ಆಮೇಲೆ ಸ್ಯಾರಿ ಬಂದುಬಿಟ್ಟು ಈ ರೀತಿಯಾಗಿ ಸಿಂಪಲ್ ಬೀಡ್ಸ್ ಕುಚ್ಚನ್ನು ಹಾಕಿದ್ದೀನಿ. ನೆಕ್ ನೆಕ್ ನೋಡ್ಬೋದು ನೀವು, ನೆಕ್ ಶೇಪು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಹೈಲೈಟ್ ಆಗಿರೋದೇ ನೆಕ್ ಶೇಪು, ಹಾಗೇನೆ ಹ್ಯಾಂಡು. ಇಷ್ಟೇ ಈ ಡಿಸೈನ್.